Mandya Lions ಕ್ಲಬ್ನವರು ಮಾಡ್ತಾ ಇದ್ದಾರೆ. ಮುಂದೆ ಸಾಕ ಮದ್ದು ಮದ್ದು ಈಗ ಈಗ ಮದ್ದು ಸಾಯಿ ಮದ್ದು ಮುಂದೆ ಬ್ಯಾನರ್ ಪ್ರೆಸೆಂಟೇಶನ್ ಮಾಡ್ತಾ ಇದೆ.
ಮದ್ದು ಮದ್ದೂರು ಲಯನ್ಸ್ ಕ್ಲಬ್ ವತಿಯಿಂದ ಕದಂಬ ಕದಂಬ ಲಯನ್ಸ್ ಕದಂಬ ಮದ್ದೂರು ಮದ್ದೂರು ಲಯನ್ಸ್ ಹೊಸದಾಗಿ ಉದ್ಭವವಾಗಿರುವ ಲಯನ್ಸ್ ಕದಂಬ ಮದ್ದೂರು ಕೆಂಗಲ್ಗೌಡ ಅಧ್ಯಕ್ಷರು, ಸುರೇಶ್ ಕಾರ್ಯದರ್ಶಿ, ರಾಜೇಂದ್ರ ಖಜಾಂಚಿ, ಒಟ್ಟು ಇಪ್ಪತ್ತು ಜನಗಳ ಹೊಂದಿರುವ ಈ ಕ್ಲಬ್ ನೂತನವಾಗಿ ಪ್ರಾರಂಭವಾಗಿದೆ. ಮದ್ದೂರು ಲಯನ್ಸ್ ಕ್ಲಬ್ ವತಿಯಿಂದ ಅವರು ವೇದಿಕೆಗೆ ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಮದ್ದು ಎಲ್ಲ ಈಗ ಮುಂದಿನ ಬ್ಯಾನರ್ ಪ್ರೆಸೆಂಟೇಶನ್ ಮದ್ದು.
ಈಗ ಬ್ಯಾನರ್ ಪ್ರೆಸೆಂಟೇಷನ್ ಮಾಡ್ತಾ ಇರ್ತಕ್ಕಂಥ ಲಯನ್ಸ್ ಕ್ಲಬ್ ಮದ್ದೂರು ಕಾವೇರಿ. ಮುಂದಿನ ಬ್ಯಾನರ್ ಪ್ರೆಸೆಂಟೇಷನ್ ಸಿದ್ಧತೆಗಾಗಿ ಮದ್ದೂರು.
ಈಗ ಬ್ಯಾನರ್ ಪ್ರೆಸೆಂಟೇಶನ್ ಮಾಡ್ತಾ ಇರ್ತಕ್ಕಂಥ ತಂಡ Kaveri, Lions Club of Kaveri. ಮುಂದಿನ ಸಿದ್ಧತೆ ಮದ್ದು ಹೊರಡಿ. ಈಗ ಮತ್ತೆ ಮುಂದಿನ ಸಿದ್ಧತೆ ಮಂಡ್ಯ ಸಾಕಾರ, ಮಂಡ್ಯ ಸಹಕಾರ.
Maddur Lions Club Lions Club of Maddur ಇದು ಹೊಸ ಕ್ಲಬ್ ಅನ್ನು ಈ ಸಾರಿ ಉದ್ಭವ ಮಾಡಿದೆ. ಹೊಸ club Lions Club Maddur Kadamba ಮತ್ತು ಇತರೆ ಸೇವಾ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿತ್ತು. ಅದರಲ್ಲಿ ಕೆ ಸಟ್ಟಳ್ಳಿ ಗ್ರಾಮ ಪಂಚಾಯತಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗು, ನೋಟ್ ಪುಸ್ತಕ ಮತ್ತು ಗಣಿತದ ಉಪಕರಣ ವಿತರಣೆ, ಕೆ ಕೋಡಳ್ಳಿ ಗ್ರಾಮದ ಕಿಡ್ನಿ ಸಂತ್ರಸ್ತ ಮಗುವಿಗೆ ಸುಮಾರು ಅರವತ್ತು ಸಾವಿರ ರೂಪಾಯಿ ಧನ ಸಹಾಯವನ್ನು ಮಾಡಿರುತ್ತಾರೆ. ಹಾಗೆ ಚಿಕ್ಕ ಚಿಕ್ಕನಹಳ್ಳಿ ನಂದನ ಬಿ ಎ ಎಂಬ ವಿದ್ಯಾರ್ಥಿಗೆ ಕಿಡ್ನಿ ಬದಲಾವಣೆಗೆ ಇಪ್ಪತ್ತೈದು ಸಾವಿರ ಧನ ಸಹಾಯವನ್ನು ಹಾಗೂ ಗೆಜ್ಜಲಗೆರೆ ಗ್ರಾಮದ ಕ್ಯಾನ್ಸರ್ ಪೀಡಿತ ಮಗುವಿಗೆ ಸುಮಾರು ಮೂವತ್ತೈದು ಸಾವಿರ ಧನ ಸಹಾಯವನ್ನು ಮಾಡಿರುತ್ತಾರೆ. ಅಪಘಾತಕ್ಕೆ ಈಡಾಗಿದ್ದ ಕುದುರುಗುಡ್ಡಿ ಗ್ರಾಮದ ವಿದ್ಯಾರ್ಥಿನಿಗೆ ಐವತ್ತೈದು ಸಾವಿರ ಧನ ಸಹಾಯ, ಇತರೆ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದು ಈ ಕ್ಲಬ್ ಹೊಸ ಕ್ಲಬ್ ಅನ್ನು ಈ ಈ ವರ್ಷದಲ್ಲಿ ಉದ್ಭವ ಮಾಡಿರುತ್ತದೆ. ಅದರಲ್ಲಿ ನಾನು ಜರ್ಸಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನ್ನ ಹೆಸರು ಪ್ರಕಾಶ್ ಅಂದ್ಬಿಟ್ಟು.
ಧನ್ಯವಾದಗಳು. ಈಗ ಬ್ಯಾನರ್ ಪ್ರೆಸೆಂಟೇಶನ್ ಮಾಡ್ತಾ ಇರ್ತಕ್ಕಂಥ ತಂಡ ಮದ್ದೂರು ಲಯನ್ಸ್. ಮುಂದಿನ ಸಿದ್ಧತೆ ಮಂಡ್ಯ ಸಹಕಾರ, ಮಂಡ್ಯ ಸಹಕಾರ.
ಧನ್ಯವಾದಗಳು. ಲಯನ್ಸ್ ಕ್ಲಬ್ ಆಫ್ ಮದ್ದೂರು ತಂಡದ ಎಲ್ಲ ಸದಸ್ಯರಿಗೆ ಧನ್ಯವಾದಗಳು. ಈಗ ಮುಂದೆ ಬ್ಯಾನರ್ ಪ್ರೆಸೆಂಟೇಷನ್ ಮಾಡ್ತಾ ಇರ್ತಕ್ಕಂಥ ತಂಡ ಮಂಡ್ಯ ಸಹಕಾರ, ದಯಮಾಡಿ ಹೋಗ್ಬೇಕು.
ಲಯನ್ಸ್ ಕ್ಲಬ್ ಆಫ್ ನಡೀತಾ ಇದೆ, ಒಳ್ಳೆ ಸೇವೆಗಳನ್ನ ಮಾಡ್ತಾ ಬರ್ತಾ ಇದೆ. ಮದ್ದು ಎಷ್ಟು ನಮ್ ಆ?
ಮಂಡ್ಯ ಸಹಕಾರ ಲಯನ್ಸ್ ಕ್ಲಬ್ನ ಎಲ್ಲ ಸದಸ್ಯರು ವೇದಿಕೆಗೆ ಹೋಗ್ಬೇಕು ಅಂತ ಹೇಳಿ ಮೂಲಕ ಮನವಿ. ಮುಂದಿನ ಸಿದ್ಧತೆ Nagamangala city. Nagamangala city
Hello, ಇವಾಗ ನಾಗಮಂಗಲ ಸಿಟಿ ಸಂಸ್ಥೆ
ನಿಧಾನಕ್ಕೆ ಹೋಗ್ತಾರೆ.
ಸದಸ್ಯರ ಸಂಖ್ಯೆ ನಲವತ್ತೊಂದು. ನೂತನ ಅಧ್ಯಕ್ಷರ ಪದಗ್ರಹಣ, ಶಿಕಾರಿಪುರ ಸಸಿ ನೆಡುವ ಕಾರ್ಯಕ್ರಮ, ಕೆಂಚಗೋನಹಳ್ಳಿ ಟ್ರ್ಯಾಕ್ ಶೂಟ್ ವಿತರಣೆ, ಭೀಮನಹಳ್ಳಿ ಟ್ರ್ಯಾಕ್ ಶೂಟ್ ವಿತರಣೆ, ಅಭಿಯಂತರರ ದಿನಾಚರಣೆ, ಉಚಿತ ನೇತ್ರ ತಪಾಸಣೆ ಕಾರ್ಯಕ್ರಮ, ನಿರಾಶ್ರಿತರ ಮಕ್ಕಳು, ಆ ಮಹಿಳೆಯರಿಗೆ ಊಟದ ವ್ಯವಸ್ಥೆ, ಗಾಂಧಿ ಜಯಂತಿ ಹಾಗೂ ಮಕ್ಕಳಿಗೆ ಬೈಬಲ್ ವಿತರಣೆ, ಗಿಡ ನೆಡುವ ಕಾರ್ಯಕ್ರಮ ನೇರ್ಲಕೆರೆ, ನೋಟ್ಬುಕ್ ಪೆನ್ ವಿತರಣೆ ನೇರ್ಲಕೆರೆ, ದೇವಾಲಯ ಸ್ವಚ್ಛತಾ ಕಾರ್ಯಕ್ರಮ ಮಲ್ಲೇನಹಳ್ಳಿ, ಗಣರಾಜ್ಯೋತ್ಸವ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್.
ಈಗ
ಬ್ಯಾನರ್ ಪ್ರೆಸೆಂಟೇಷನ್ ನಾಗಮಂಗಲ
ಸಹಕಾರದ ಎಲ್ಲ ತಂಡದವರಿಗೆ ಧನ್ಯವಾದಗಳು. ಮುಂದೆ ಬ್ಯಾನರ್ ಪ್ರೆಸೆಂಟೇಷನ್ ಮಾಡ್ತಕ್ಕಂಥ ತಂಡ ನಾಗಮಂಗಲ ಸಿಟಿ. ಮುಂದಿನ ಸಿದ್ಧತೆಗಾಗಿ Mandya engineers.
Nagamangala city Lions club ಆದ ನಂತರ ಮಂಡ್ಯ ಇಂಜಿನಿಯರ್ ಕ್ಲಬ್.
ತ್ಯಾಗರಾಜ್ ತ್ಯಾಗರಾಜ್ ಅವ್ರದ್ದು
ಹಾ, ಮಂಡ್ಯ ಮಧುರ ಏನವರು
ಅವ್ರದ್ದು ಬೇಕು ನಂಗೆ, ಲಿಸ್ಟ್ ಇಲ್ಲ ಅವ್ರದ್ದು.
ಲಾಸ್ಟಲ್ಲಿ ಬಿಡಿ, ತಲೆ ಕೆಡ್ಸ್ಕೊಬೇಡಿ, ಇರೋರ್ನ ಕರೀರಿ. ಮಂಡ್ಯ ಮಧುರ ಲಾಸ್ಟ್ ಬಟ್ ಒನ್ ನಮ್ದು.
ಹ್ಞೂ, ಮೆಂಬರ್ಶಿಪ್ ಜಾಸ್ತಿ.
ನಾಗಮಂಗಲ ಸಿಟಿ ಲಯನ್ಸ್ ಕ್ಲಬ್ನ ಎಲ್ಲ ಸದಸ್ಯರು ವೇದಿಕೆಗೆ ಹೋಗ್ಬೇಕು ಅಂತ ಹೇಳಿ ಮೂಲಕ ವಿನಂತಿ.
ಜಾಸ್ತಿ ಅಂತಲ್ಲ, ಆರ್ ಸಿ ನಮ್ಮವ್ರು ತಾನೆ.
ಮುಂದಿನ ಸಿದ್ಧತೆ ಮಂಡ್ಯ ಇಂಜಿನಿಯರ್ಸ್, ದಯಮಾಡಿ ತಾವು ಕೂಡ ಹೋಗ್ಬೇಕು ಅಂತ ಹೇಳಿ ಮೂಲಕ ಮನವಿ.
ನಾಗಮಂಗಲ ಸಿಟಿ ಲಯನ್ಸ್ ಸಂಸ್ಥೆಯಿಂದ ಬ್ಯಾನರ್ ಪ್ರೆಸೆಂಟೇಷನ್.
ನಾಗಮಂಗಲ ಸಿಟಿ ತಂಡದ ಎಲ್ಲ ಲಯನ್ಸ್ ಕ್ಲಬ್ನ ಬಂಧುಗಳಿಗೆ ಧನ್ಯವಾದಗಳು. ಮುಂದಿನ ಸಿದ್ಧತೆ ಮಂಡ್ಯ ಬೆಳಕು, ಮಂಡ್ಯ ಬೆಳಕು ವೇದಿಕೆಗೆ ಹೋಗ್ಬೇಕು ಅಂತ ಹೇಳಿ ಮಂಡ್ಯ ಇಂಜಿನಿಯರ್ಸ್ ಲಯನ್ಸ್ ಕ್ಲಬ್ನ ಎಲ್ಲ ಸದಸ್ಯರಲ್ಲಿ ವಿನಂತಿಸ್ತೇನೆ.
ಹೇಳ್ಬೇಕು ಅಂದ್ರೆ ಕೊಡಿ, ಇದ ಬೇಕಾದ್ರೆ ಓದಿಸ್ತೀನಿ. ಇಲ್ಲಿ ಪ್ರಥಮ.
ನಾಗಮಂಗಲ ಲಯನ್ಸ್ ಕ್ಲಬ್ನ ಎಲ್ಲ ಸದಸ್ಯರಿಗೆ, ಪದಾಧಿಕಾರಿಗಳಿಗೆ ಧನ್ಯವಾದಗಳು. ಮುಂದೆ ಬ್ಯಾನರ್ ಪ್ರೆಸೆಂಟೇಷನ್ ಅನ್ನ ಮಾಡಬೇಕು ಅಂತ ಹೇಳಿ ಮಂಡ್ಯ ಇಂಜಿನಿಯರ್ಸ್ ಲಯನ್ಸ್ ಬಂಧುಗಳಿಗೆ ವಿನಂತಿ, ತಾವು ದಯಮಾಡಿ ವೇದಿಕೆಗೆ ಹೋಗ್ಬೇಕು. ಮುಂದೆ ಮುಂದಿನ ಸಿದ್ಧತೆಗಾಗಿ ಮಂಡ್ಯ ಬೆಳಕು, ಮಂಡ್ಯ ಬೆಳಕು ಈ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದಂತ ಲಯನ್ ಭಾಸ್ಕರ್ ಅವರು, ಖಜಾಂಚಿಯಾದಂತ ಶೇಖರ್ ಅವರು, ಮತ್ತೆ ಕಾರ್ಯದರ್ಶಿ ಶೇಖರ್, ಕಾರ್ಯದರ್ಶಿ ಖಜಾಂಚಿ ಕಾಂತರಾಜ್ರವರು ಕಾರ್ಯ ಬನ್ನಿ.
ಮಂಡ್ಯ ಇಂಜಿನಿಯರ್ಸ್ ಕ್ಲಬ್ ನೂತನವಾಗಿ ಆರಂಭವಾದ್ದು.
ಈಗ ಬ್ಯಾನರ್ ಪ್ರೆಸೆಂಟೇಷನ್ ಮಾಡ್ತಾ ಇರ್ತಕ್ಕಂಥ
ಒಟ್ಟು ಇಪ್ಪತ್ತೊಂದು ಜನ ಸದಸ್ಯರು ಇರುತ್ತಾರೆ. ಕರ್ತವ್ಯದ ಜೊತೆಗೆ ಸಮಾಜ ಸೇವೆಯನ್ನು ಮಾಡುವ ಸಲುವಾಗಿ ಈ ಕ್ಲಬ್ ಅನ್ನು ಪ್ರಾರಂಭಿಸಿರುತ್ತಾರೆ.
ಮುಂದಿನ ಸಿದ್ಧತೆ ಮಂಡ್ಯ ಸುಗರ್.
ಈಗಷ್ಟೇ ನೂತನವಾಗಿ ಪ್ರಾರಂಭವಾಗಿರುವುದರಿಂದ ಮಂಡ್ಯ ಮಧುರ ಕ್ಲಬ್ ರವರ ಮಾರ್ಗದರ್ಶನದಿಂದ ಕರ್ತವ್ಯ ಕರ್ತವ್ಯ ನಿರ್ವಹಿಸಿರುತ್ತಾರೆ. Mandya Engineers Club banner presentation.
ಮುಗೀತಾ ನಿಮ್ಮದ? ಅಲ್ಲ ಅಲ್ಲ, ನಿಮ್ಮ ಇಲ್ಲಿ ಇಲ್ಲಿದ್ ಮುಗೀತಾ? ಮಂಡ್ಯ
ಲಯನ್ಸ್ ಕ್ಲಬ್ ಆಫ್ ಇಂಜಿನಿಯರ್ಸ್ ನ ಎಲ್ಲ ಸದಸ್ಯರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಈಗ ವೇದಿಕೆಗೆ ಹೋಗ್ಬೇಕು ಅಂತ ಹೇಳಿ ಮಂಡ್ಯ ಬೆಳಕು ಅವರಲ್ಲಿ ವಿನಂತಿಸ್ತೇನೆ, ವೇದಿಕೆಗೆ ಹೋಗ್ಬೇಕು. ಈಗ ಮುಂದಿನ ಸಿದ್ಧತೆ ಮಂಡ್ಯ ಸುಗರ್ ಸಿಟಿ, ತಾವು ಕೂಡ ಹೋಗ್ಬೇಕಂತ ಹೇಳಿ ವಿನಂತಿಸ್ತಾನೆ.
ಮಂಡ್ಯ ಬೆಳಕು ಮೂ- ಕ್ಲಬ್ನವರು ಸ್ಲೋ ಆಗಿ ಹೋಗಿ, ಟೈಮ್ ಆಗ್ತಾ ಇದೆ, ದಯವಿಟ್ಟು ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು. ಅಲ್ಲಿ ವೇ- ವೇ- ಕಳಿಸ್ಬೇಕು ರೀಜನ್ ಚೇರ್ಪರ್ಸನ್ಗೆ.
ಎಲ್ಲರಿಗೂ ನಮಸ್ಕಾರ. ಮಂಡ್ಯ ಮಂಡ್ಯ ಸಂಸ್ಥೆಯು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಥಾಪನೆ ಆಗಿದ್ದು ನಿರಂತರವಾಗಿ ಸೇವಾ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದೆ. ಪ್ರಸ್ತುತ ಕ್ಲಬ್ಬಿನಲ್ಲಿ ಮೂವತ್ತ್ ಮೂರು ಸದಸ್ಯರನ್ನು ಹೊಂದಿದೆ. ಈ ವರ್ಷ ಹೊಸದಾಗಿ ಐದು ಜನ ಸದಸ್ಯರನ್ನು ನೋಂದಣಿ ಮಾಡಲಾಗಿದೆ. ಕ್ಲಬ್ ಇನ್ಸ್ಟಾಸಿನಲ್ಲಿ ಲಯನ್ ದೇವೇಗೌಡರು ಹಾಗೂ ಶ್ರೀ ರಮೇಶ್ ಅವರು, ರಾಜಶೇಖರ್ ಅವರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರುತ್ತಾರೆ. ಲಯನ್ ಎಂ ಸಿ ಭಾಸ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಈ ಕೆಳಕಂಡ ಸೇವಾ ಕಾರ್ಯಕ್ರಮಗಳನ್ನ ನಾವು ಈ ವರ್ಷದಲ್ಲಿ ಆ, ಮಾಡಿರುತ್ತೇವೆ. ಕಣ್ಣಿನ ಶಿಬಿರ ಸುಮಾರು ನೂ- ನಾ- ಹೃದಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಅಂದ ಹಣ್ಣು ಮತ್ತು ಹಾಲನ್ನ ವಿತರಿಸಲಾಗಿದೆ. ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ವಿದ್ಯಾರ್ಥಿಗಳಿಗೆ ರಾಷ್ಟ್ರ ಪ್ರೇಮವನ್ನ ಹೆಚ್ಚಿಸುವ ಸಲುವಾಗಿ ರಾ- ವಿತರಿಸಿ ರಾಷ್ಟ್ರ ಪ್ರೇಮವನ್ನ ಮೆರೆಯಾಗಿದೆ. ಸೇವಾ ಉಪಹಾರವನ್ನು ಬಡ ವೃದ್ಧರಿಗೆ ವಿತರಿಸಲಾಗಿದೆ. ಅಲ್ಲಿ ಶಾಲಾ ಪುಸ್ತಕ, ಯೋಗ ಸಮವಸ್ತ್ರವನ್ನು ವಿತರಿಸಲಾಗಿದೆ. ಹೊಲಿಗೆ ಯಂತ್ರವನ್ನ ಕೊಳ್ಳ ಕೂಡ ನಮ್ಮ ಕ್ಲಬ್ಬಿನ ವತಿಯಿಂದ ಮಾಡಲಾಗಿದೆ. ಕ್ವಿಜ್ ಹದಿಹರೆಯದಲ್ಲಿ ಮಾನಸಿಕ ಸಮಸ್ಯೆಗಳು ಎಂಬ ವಿಷಯದಲ್ಲಿ ಶಿಕ್ಷಕರಿಗೆ ತರಬೇತಿ ಶಿಬಿರವನ್ನು ಕೂಡ ಏರ್ಪಡಿಸಲಾಗಿದೆ. ಏಡ್ಸ್ ಪೀಡಿತ ಪೋಷಕರ ಮಕ್ಕಳ ಶಾಲೆಯಲ್ಲಿ ದವಸ ಧಾನ್ಯಗಳನ್ನ ವಿತರಿಸಲಾಗಿದೆ. ವೈದ್ಯ ಶಿಕ್ಷಕರ ದಿನಾಚರಣೆ ಅಂಗವಾಗಿ
ಶ್ರೀಕಾಂತ್
ಗುರುತಿಸಲಾಗಿದೆ. ಅಭಿಯಂತರರ
ಸಾಕು, ದಯವಿಟ್ಟು.
ಆಗಿದೆ. ರಾಜ್ಯೋತ್ಸವ ಆಚರಣೆಯನ್ನು ಕೂಡ ಆಚರಿಸಲಾಗಿದೆ.
ಮಂಡ್ಯ ಲಯನ್ಸ್ ಕ್ಲಬ್ನ ಎಲ್ಲ ಸದಸ್ಯರಿಗೆ, ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಮುಂದಿನ ಬ್ಯಾನರ್ ಪ್ರೆಸೆಂಟೇಷನ್ ಮಾಡ್ತಕ್ಕಂಥ ತಂಡ ಮಂಡ್ಯ ಸುಗರ್ ಸಿಟಿ, ತಾವು ಕೂಡ ವೇದಿಕೆ ಹೋಗ್ಬೇಕಂತ ಹೇಳಿ ವಿನಂತಿಸ್ಕೊಳ್ತಾನೆ.
ಮಂಡ್ಯ ಸುಗರ್ ಮಾಡ್ತಾ ಇದ್ದಾರೆ. ಅದೇ ಮಾಜಿ ರಮೇಶ್ ಅವರು ಈಗ ಸೆಕ್ರೆಟರಿಯೇಟ್ ಅಲ್ಲಿ ನಿತ್ಯಾನಂದ ಇರ್ತಾರೆ, ಸೆಕ್ರೆಟರಿಯೇಟ್ ಅಲ್ಲಿ ಚಂದ್ರಶೇಖರ್ ಇರ್ತಾರೆ. ಈಗ ಪ್ರಥಮವಾಗಿ ಆರ್ ಸಿ ಚಂದ್ರಶೇಖರ್ ರೆಡ್ಡಿ ಅದೇ ಸಂಚ ಇರ್ತಾರೆ, ಮತ್ತೆ ಮೋಹನ್ ಅವರು ಡಿ ಸಿ ಅವರಾಗಿರ್ತಾರೆ. ಈಗ ಅವರು ಬ್ಯಾನರ್ ಪ್ರೆಸೆಂಟೇಷನ್ ಮಾಡ್ತಾ ಇದ್ದಾರೆ. ಜಿ ಎ ರಮೇಶ್ ಅವರ ನೇತೃತ್ವದಲ್ಲಿ ಈ ತಂಡ ಮುನ್ನಡೀತಾ ಇದೆ. ಹಲವಾರು ಸೇವಾ ಕಾರ್ಯಗಳನ್ನ ಮಾಡ್ತಾ ಬಂದ ಸವಿತಾ.
ಮುಂದಿನ ಸಿದ್ಧತೆ ಲಯನ್ಸ್ ಕ್ಲಬ್ ಆಫ್ ಅಲಗೂರು ಅನಿಕೇತನ ತಕ್ಕಂತ Lions Club Mandya Sugar City. ನೀವು ಪರಿಚಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಸಂಕ್ಷಿಪ್ತಗೊಳಿಸಿ ಪರಿಚಯ ಮಾಡಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೇನೆ. ಈಗ ಬ್ಯಾನರ್ ಪ್ರೆಸೆಂಟೇಷನ್ ಮಾಡ್ತಕ್ಕಂಥ ತಂಡ Lions Club of Sugar City. Mandya Sugar City ತಂಡದ ಎಲ್ಲ ಲಯನ್ಸ್ ಕ್ಲಬ್ನ ಬಂಧುಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಮುಂದೆ ಅನಿಕೇತನ ಅವರು ವೇದಿಕೆ ಹತ್ರ ಹೋಗ್ಬೇಕಂತ ಹೇಳಿ ಮೂಲಕ ವಿನಂತಿಸ್ಕೊಳ್ತಾರೆ. ಈಗ ಮುಂದಿನ ಸಿದ್ಧತೆಗಾಗಿ ಮಂಡ್ಯ ಒಡನಾಡಿ. ಧನ್ಯವಾದಗಳು. ಈಗ ಅನಿಕೇತನದವರು ಬ್ಯಾನರ್ ಪ್ರೆಸೆಂಟೇಷನ್ ಅನ್ನು ಮಾಡಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೇನೆ. ಈಗ ಮುಂದಿನ ಸಿದ್ಧತೆಗೆ ಮಂಡ್ಯ ಒಡನಾಡಿ ಅವರು ವೇದಿಕೆ ಹತ್ರ ಹೋಗ್ಬೇಕಂತ ಹೇಳಿ ಈ ಮೂಲಕ ಮನವಿ. ಮುಂದೆ ಮುಂದಿನ ಸಿದ್ಧತೆಗಾಗಿ ಮಂಡ್ಯ ಪಿಡಿಎಫ್.
ಈಗ ಬ್ಯಾನರ್ ಪ್ರೆಸೆಂಟೇಶನ್ ಮಾಡ್ತಾ ಇರ್ತಕ್ಕಂಥ ತಂಡ ಅನಿಕೇತನ ಅಲಗು. ಮುಂದೆ ಬ್ಯಾನರ್ ಪ್ರೆಸೆಂಟೇಶನ್ ಮಾಡ್ತಕ್ಕಂಥ ತಂಡ ಒಡನಾಡಿ, ಒಡನಾಡಿ ಮಂಡ್ಯ. ಮುಂದಿನ ಸಿದ್ಧತೆಗೆ ಮಂಡ್ಯ ಪಿ ಎಫ್ ಮುಂದೆ ಬರ್ಬೇಕಂತ ಹೇಳಿ ಈ ಮೂಲಕ ವಿನಂತಿಸ್ಕೊಳ್ತಾನೆ. ಅನಿಕೇತನ ಇವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಮುಂದೆ ಬ್ಯಾನರ್ ಮಾಡ್ತಾ ಇರ್ತಕ್ಕಂಥ ತಂಡ ಒಡನಾಡಿ, ಒಡನಾಡಿ ಅವರು ವೇದಿಕೆ ಹತ್ರ ಹೋಗ್ಬೇಕಂತ ಹೇಳಿ ಈ ಮೂಲಕ ವಿನಂತಿಸ್ಕೊಳ್ತಾನೆ. ಈಗ ವೇದಿಕೆಗೆ ಹೋಗ್ತಾ ಇರ್ತಕ್ಕಂಥ ತಂಡ ಒಡನಾಡಿ. ಮುಂದಿನ ಸಿದ್ಧತೆ Mandya P D F. Mandya P D F Lions Club ನಾಲ್ಕು ವರ್ಷಗಳ ಹಿಂದೆ ಸ್ಥಾಪನೆಯಾಗಿ ಅತ್ಯಂತ ಯಶಸ್ವಿಯಾದ ಸೇವಾ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಲಯನ್ಸ್ ಕ್ಲಬ್ ಜೊತೆಗೆ ಈ ವರ್ಷ ಸುಮಾರು ಇನ್ನೂರ ಅರವತ್ತ ಐದು ಇನ್ನೂರ ಅರವತ್ತೈದು ಸೇವಾ ಕಾರ್ಯಕ್ರಮಗಳನ್ನು ಮಾಡಿ ಇಡೀ ಜಿಲ್ಲೆಗೆ ಅತ್ಯಂತ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥ Lions Club of Lions Club ಅಂತಕ್ಕಂಥ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಎಲ್ಲ ತಂಡದ ಸದಸ್ಯರಿಗೆ, ಪಿ ಎಸ್ ಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ನಾರಾಯಣ ಸ್ವಾಮಿ ಅವರು ನೀಡ್ತಾರೆ.
Mandya Mandya P D F ಕಂಪನಿಯವರು ನಮ್ಮ ಜಿಲ್ಲೆಯಲ್ಲಿ ಸೇವಾ ಪ್ರಥಮ ಸ್ಥಾನವಿದೆ. ಇನ್ನೂರ ಎಂಬತ್ತೈದು ಸೇವಾ ಚಟುವಟಿಕೆಗಳನ್ನ ಮಾಡಿ ಒಂದಲ್ಲ ಮಂಡ್ಯ ಕ್ಲಬ್ನವರು ಮಾಡ್ತಾ ಬರ್ತಾ ಇದ್ದಾರೆ. ಮತ್ತೆ ಅತಿ ಹೆಚ್ಚು ಸದಸ್ಯ ಜಿಲ್ಲೆಯಲ್ಲೇ ಮೂರನೇ ಸ್ಥಾನದಲ್ಲಿ ಹೆಚ್ಚು ಸೇವಾ.
ಇದು ಮುಂಚೆ ವಹಿಸ್ಕೊಂಡಿರ್ತಾರೆ. ಮತ್ತೆ ಸ- ಜ- ಇವರೆಲ್ಲ ಒಳ್ಳೆ ಮ- ಉನ್ನತ ಸ್ಥಾನದಲ್ಲಿ ನಮ್ಮ ಜೀವನದಲ್ಲಿ ಪ್ರಥಮ ಸರಿ ಒಳ್ಳೆ ಮಂಡ್ಯದ ಭಾಗದಲ್ಲಿ ಉತ್ತಮ ಕ್ಲಬ್ ಬರ್ತಾ ವಿಶೇಷವಾದ
ಮಂಡ್ಯ ಒಡನಾಡಿ ಲಯನ್ಸ್ ನ ಎಲ್ಲ ಸದಸ್ಯರಿಗೆ ಧನ್ಯವಾದಗಳು. ಮುಂದೆ ಬ್ಯಾನರ್ ಪ್ರೆಸೆಂಟೇಷನ್ ಮಾಡ್ತಕ್ಕಂಥ ತಂಡ ಮಂಡ್ಯ ಪಿಡಿಎಫ್ ವೇದಿಕೆಗೆ. ಮುಂದಿನ ಸಿದ್ಧತೆಗಾಗಿ ಮಂಡ್ಯ ಮಧುರ, ಮಂಡ್ಯ ಮಧುರದ ತಂಡದ ಎಲ್ಲ ಸದಸ್ಯರು ಮಂಡ್ಯ. ಈಗ ತಂಡ ಭಾರತಿ ನಗರ, ಭಾರತಿ ನಗರ ಲಯನ್ಸ್ ಕ್ಲಬ್ ಭಾರತಿ ನಗರ. ಈಗ ವೇದಿಕೆಯಲ್ಲಿ ಬ್ಯಾನರ್ ಪ್ರೆಸೆಂಟೇಷನ್ ಮಾಡ್ಲಿಕ್ಕೆ ಹೋಗ್ತಾ ಇರ್ತಕ್ಕಂಥ ತಂಡ ಮಂಡ್ಯ ಪಿಡಿಎಫ್. ಈಗ ಬ್ಯಾನರ್ ಪ್ರೆಸೆಂಟೇಷನ್ ಮಾಡತಕ್ಕಂಥ ತಂಡ Lions Club of P D F. ಮುಂದಿನ ಸಿದ್ಧತೆ Lions Club of Bharathi Nagar, ಇವರು ಕೂಡ ವೇದಿಕೆ ಹತ್ರ ಹೋಗ್ಬೇಕು.